ಆರ್ ಎಸ್ ಎಸ್ ಅನ್ನು ವಿರೋಧ ಮಾಡುವವರು ಒಮ್ಮೆ ಶಾಖೆಗೆ ಬಂದು ನೋಡ್ಲಿ ಅಂತ ಹೇಳಿ ಪ್ರಭಾಕರ್ ಭಟ್ರು ಹೇಳ್ತಾರೆ.
ಆರ್ ಎಸ್ ಎಸ್ ಶಾಖೆ ಏನು ಅಂತೇಳಿ ಕೇರಳದಲ್ಲಿ ಗೊತ್ತಾಗಿದೆಯಲ್ಲ, ಮಕ್ಕಳ ಮೇಲೆ ಅತ್ಯಾಚಾರ ನಡೆದಿದೆ. ಆರ್ ಎಸ್ ಎಸ್ ಶಾಖೆನಲ್ಲಿ ಕಥುವಾ ಅಂತೇಳಿ ಕಾಶ್ಮೀರಲ್ಲಿ ಎಂಟು ವರ್ಷದ ಮ ಹೆಣ್ಣುಮಗದ ಮೇಲೆ ಅತ್ಯಾಚಾರ ಮಾಡಿ ಅದನ್ನು ಪ್ರೊಟೆಸ್ಟ್ ಮಾಡೋಕ್ಕೆ ಬಾ ಅವ್ರನ್ನ ಅರೆಸ್ಟ್ ಮಾಡಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಮಂತ್ರಿಗಳು ನಿಂತ್ಕೊಂಡ್ಬಿಟ್ಟಿದ್ರು ರಸ್ತೆ ಮೇಲೆ. ಆದ್ದರಿಂದ ಆರ್ ಎಸ್ ಎಸ್ ಇಂದ ನಾವು ಕಲಿಬೇಕಾದ ಏನೂ ಇಲ್ಲ. ಆರ್ ಎಸ್ ಎಸ್ ಇಂದ ಈ ಧರ್ಮವೂ ಸಹ ರಕ್ಷಣೆ ಮಾಡೋಕ್ಕಾಗೋದಿಲ್ಲ. ಐದು ಸಾವಿರ ವರ್ಷ ಇತಿಹಾಸ ಇರ್ತಕ್ಕಂಥದ್ದು ಈ ಸನಾತನ ಧರ್ಮ ಆಗಲಿ ಹಿಂದೂ ಧರ್ಮಕ್ಕಾಗಲಿ ಅಪಾಯ ಈ ನೂರು ವರ್ಷದಿಂದ ಆಗಿದೆ. ಆರ್ ಎಸ್ ಎಸ್ ಅವರು ಹುಟ್ಟಿದ ಮೇಲೆ ಏನಾದರೂ ಧರ್ಮಕ್ಕೆ ರಾಷ್ಟ್ರಕ್ಕೆ ಏನಾದರೂ ಅಪಾಯ ಅನ್ನೋದಿದ್ರೆ ಅದು ನೂರು ವರ್ಷ ಆರ್ ಎಸ್ ಎಸ್ ಹುಟ್ಟಿದಾಗಿಂದ ಆಗಿದೆ. ಆದ್ರಿಂದ ಅದರ ವಿರುದ್ಧವಾಗಿ ನಾವು ಇರ್ತಕ್ಕಂಥದ್ದು.
ಈಗ ಆಹ್ವಾನ ಕೊಡ್ತಾ ಇದ್ದಾರೆ, ವಿರೋಧಿಸೋರು ಒಮ್ಮೆ ಬಂದು ನೋಡ್ಲಿ ಶಾಖೆ ಏನಿದೆ ಅಂತ.
ಅಲ್ಲಲ್ಲ, ಅವರಿಂದ ನಾವು ಕಲಿಯೋದೇ ಬೇಕಾಗಿಲ್ಲ. ಅಂದ್ರೆ ತಾಲಿಬಾನ್ ಅವರು ಕರೀತಾರೆ, ತಾಲಿಬಾನ್ ಅವ್ರನ್ನ ಕರ್ಸ್ಕೊಂಡಿದಾರಲ್ಲ, ಯಾರು ತಾಲಿಬಾನ್ ವಿರುದ್ಧ ಮಾಡ್ತಾ ಇದ್ರು ಅವ್ರನ್ನೇ ಕರೆಸ್ಬಿಟ್ಟು ಅವ್ರಿಗೆ ಇನ್ನೂರು ಕೋಟಿ ಎಲ್ಲ ಕೊಡ್ತಾ ಇದ್ದಾರೆ. ಆ ಥರ ಕೆಲಸ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ಬಹುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ತ್ರಿವರ್ಣ ಧ್ವಜದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ರಾಷ್ಟ್ರ ಗೀತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಇವ್ರಿಗೇನಾದರೂ ಅದರಲ್ಲಿ ನಂಬಿಕೆ ಇದೆ ಅಂತ ಹೇಳಿ ಅವಾಗ ನಾವು ಹೋಗ್ತೀವಿ. ಅದರ ಅದರ ವಿರುದ್ಧ ಇರ್ತಕ್ಕಂಥವ್ರು ರಾಷ್ಟ್ರದ್ರೋಹಿಗಳು.